ಮಹಿಳೆಯರಿಬ್ಬರು ಒಂದು ಕಂತಿನ ಗೃಹಲಕ್ಷ್ಮಿ ಹಣವನ್ನು ಹಾವೇರಿ ಗದಗ ಲೋಕಸಭಾ ಮತಕ್ಷೇತ್ರದ ಅಭ್ಯರ್ಥಿ ಆನಂದ್ ಸ್ವಾಮಿ ಗಡ್ಡದೇವರಮಠ ಅವರ ಗೆಲುವಿಗೆ ಕಾನೂನು ಸಚಿವ ಎಚ್ ಕೆ ಪಾಟೀಲ್ ಅವರ ಸಮ್ಮುಖದಲ್ಲಿ ಕಾಣಿಕೆಯಾಗಿ ನೀಡಿದ್ದಾರೆ. ನಗರದ ವಾರ್ಡ್ ನಂಬರ್ ಇಪ್ಪತ್ತೇಳರಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಆನಂದ್ ಸ್ವಾಮಿ ಗಡ್ಡದೇವರಮಠ ಬೆಂಬಲಾರ್ಥ ನಡೆದ ಸಭೆಯಲ್ಲಿ ಮಲ್ಲಮ್ಮ ಮೆಣಸಿನಕಾಯಿ ಮತ್ತು ರತ್ನ ಕಾಳೆಗೊಡ್ಡರ್ ತಲಾ ಎರಡು ಸಾವಿರ ರೂಪಾಯಿ ಹಣ್ಣು ನೀಡಿದ್ದಾರೆ.
ನಡೀತಿದೆ. ಎಲ್ಲ ಎಲ್ಲರೂ ನಮಗೆ ಭಾಳ ರೆಸ್ಪಾನ್ಸ್ ಮಾಡಿದ್ರು. ಆ ನಂತರ ಈ ಎರಡ್ ಸಾವಿರ ರೂಪಾಯಿಂದ ನಮ್ಗೆ ಮಕ್ಕಳಿಗೆ ಶಾಲೆಗೆ ಅನುಕೂಲ ಆಗಿದೆ, ಬಡ ಜನರಿಗೆ ಎಲ್ಲ ಎಲ್ಲ ರೀತಿ ಅನುಕೂಲ ಆಗಿದೆ. ಆಮೇಲೆ ಕರೆಂಟ್ ಬಿಲ್ ಫ್ರೀ ಆಗಿದೆ, ಆಮೇಲೆ ಇದು ಅನ್ನ ಭಾಗ್ಯ ಬಂದಿದೆ, ಎಲ್ಲಾ ರೀತಿ ನಮಗೆ ಅನುಕೂಲ ಆಗಿದೆ. ನಾವು ಈ ಸಲ ನಾವು ಈ ಕಾಂಗ್ರೆಸ್ ಸರ್ಕಾರ ತಂದು ನಾವು ಎಂಟು ಸಾವಿರದ ನಾಲ್ಕು ರೂಪಾಯಿ ಪಡಿತೀವಿ ಅಂತ ಎಲ್ಲರೂ ಧೈರ್ಯದಿಂದ ನಮಗೆ ರೆಸ್ಪಾನ್ಸ್ ಮಾಡಿದ್ದಾರೆ. ಹೀಗಾಗಿ ನಾವು ಎಲ್ಲ ಇವಾಗ ಎಲ್ಲ ಇದರಿಂದ ಇದರಿಂದ ನಮಗ ಉಳಿಸಿ ಇವರು ಗಂಡ್ಮಕ್ಳು ಇಲ್ದವ್ರು ಎಲ್ಲ ಈ ಒಂಬತ್ತು ತಿಂಗಳಿಂದ ನಮ್ಗ ಎರಡ್ ಸಾವಿರ ರೂಪಾಯಿ ಉಳಿಸಿ ಅದ್ರೊಳಗೆ ನಮ್ಗ ಇವು ಯಾವ ಎಲ್ಲಾ ಕಂತು ತಗೊಂಡು ಎಲ್ಲಾದ್ರಾಗೂ ನಾವು ಎರಡ್ ಸಾವಿರ ರೂಪಾಯಿ ಉಳಿಸಿ ಈ ಕಾಂಗ್ರೆಸ್ ಅಭ್ಯರ್ಥಿಯಾದ ಆನಂದ ಸ್ವಾಮಿ ಗಡ್ಡದೇವರಮಠ ಅವರಿಗೆ ನಮ್ಮ ಇದು ವತಿಯಿಂದ ನಮಗ ನಾವು ಎರಡೆರಡು ಸಾವಿರ ರೂಪಾಯಿ ಅವರಿಗೆ ಸೇವಾ ನಿಧಿ ಅಂತ ಕೊಡ್ತೀವಿ ಅಂತ ಮುಂದೆ ಬಂದಿದ್ದಾರೆ ಮಲ್ಲವ್ವ ಮೆಣಸಿನ್ಕಾಯಿ ಹಾಗೂ ಈ ರತ್ನ ಕರೆಗುಡ್ಡಿ ಅವರು. ಹೌದಾ? ಇಲ್ಲ ಹೋಗ್ರಿ, ಮಾತಾಡ್ರಿ, ಏನಾಗಿಲ್ಲ, ಧೈರ್ಯದಿಂದ ಮಾತಾಡ್ರಿ.
ಅವರು ಮಾತಾಡ್ತಾರ ಸರ್. ಅವ್ರಿಗೆ ಒಂಬತ್ತು ತಿಂಗಳ ಹತ್ತು ತಿಂಗಳದ ಹಣ ಅವ್ರಿಗೆ ಬಂದಿದ್ದಕ್ಕೆ ಜಗ್ ಖುಷಿಯಾಗಿ ಅವ್ರು ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಆನಂದ್ ಗಡ್ಡದ ಮಟ್ರಿಗೆ ಅವ್ರು ಒಂದು ಕಂತು ಎರಡು ಸಾವಿರ ರೂಪಾಯಿ ನಿಮ್ ಕೈ ಕೊಡ್ತಾರಂತ ನೀವು ಅವ್ರಿಗೆ ಮುಟ್ಟಿಸ್ಬೇಕಂತಾರ ದಯವಿಟ್ಟು.
ನಮ್ಗೆ ಐದು ಕಂತು ನೀವು ಹೇಳಿದಂಥ ಗ್ಯಾರಂಟಿ ಎಲ್ಲ ಕರೆಕ್ಟ್ ಬಂದಾವ್ರಿ. ಬಸ್ಸಿಂದ ಅನುಕೂಲ ಆಗೈತ್ರಿ, ರೇಷನ್ ಕಾರ್ಡಿಂದು. ಆ ನಂತರ ತಿಂಗಳ ಎರಡು ಸಾವಿರ ರೂಪಾಯಿ ಒಂಬತ್ತನೇ ಕಂತು ಬಂದೈತ್ರಿ ಸರ್. ನಮಗೆ ಎಲ್ಲ ರೀತಿಲಿಂದ ಅನುಕೂಲ ಆಗೈತ್ರಿ. ಅದ್ರ ಪರವಾಗಿ ಗಡ್ಡದ ಮಠದವ್ರಿಗೆ ನಾವು ಎರಡು ಸಾವಿರ ರೂಪಾಯಿ ಮಾಡಿದ್ದೀವಿ.
ನಮಸ್ಕಾರ ಸರ್. ಎರಡು ಸಾವಿರ ರೂಪಾಯಿ ನಮ್ಗೆ ಒಂಬತ್ತು ತಿಂಗಳಾತು ಬರಾಕುಂತು. ರೇಷನ್ ಕಾರ್ಡ್ ಅನ್ನದಾನ ಆಗೈತೆ ರೀ, ರೇಷನ್ ಕಾರ್ಡ್ ಫ್ರೀ ಆಗೈತಿ, ಆಮೇಲೆ ಕರೆಂಟ್ ಬಿಲ್ ಫ್ರೀ ಆಗೈತೆ ರೀ, ಎರಡು ಸಾವಿರ ರೂಪಾಯಿ ಬರಾಕುಂತೈತೆ ರೀ. ಬಸ್ಸಿಂದು ಫ್ರೀ ಆಗೈತೆ ರೀ. ನಿಮ್ಮ ಪುಣ್ಯದಿಂದ ಎಲ್ಲ ದೇವಸ್ಥಾನ ನೋಡಿ ಬಂದೀವಿ ರೀ. ನಾವು ಒಂದು ನೋಡಿದ್ದಿಲ್ಲ ರೀ, ಧರ್ಮಸ್ಥಳ ಅಂದ್ರೆ ನೋಡಿದ್ವಿ ನಾವು. ನಾವು ಗಾಣದತ್ತಾರ ರೀ, ಹೌದಾ? ನಿಮ್ಮ ಪುಣ್ಯದಿಂದ ಎಲ್ಲದು ನಾವು ಆರು ಸಲದ ಜವಾಬ್ದಾರಿ ನಮ್ದು ಐತ್ರಿ. ನೀವು ಒಂಬತ್ತು ತಿಂಗಳು ಬಂದವ್ರು ನಮ್ಗೆ ಸರ್. ಇದು ನೀವು ಫ್ರೀ ನಮ್ಮ ಖುಷಿಯಿಂದ ನಿಮಗೆ ಕೊಡಕ್ಕೆ ಕುಂತೀರಿ, ನಿಮ್ಮ ಖುಷಿಯಿಂದ ನಾವು ಕೊಡಕ್ಕೆ ಕುಂತೀರಿ.
ರತ್ನಮ್ಮ, ಆಮೇಲೆ ಮಲ್ಲಮ್ಮ, ಇವು ಎರಡು ಸಾವಿರ ಎರಡು ಸಾವಿರ ನಾಲ್ಕು ಸಾವಿರ ರೂಪಾಯಿ ಗಡ್ಡದ ದೇವ್ರ ಮಠ ಕೊಡೋದಕ್ಕೆ ಕೊಟ್ಟ.
ನಾಲ್ಕು ಸಾವಿರ ಸರ್.
ನಾನು ಇಷ್ಟ ಹೇಳ್ತೀನಿ, ಗಡ್ಡದ ದೇವ್ರ ಮಠರಿಗೆ ನಮ್ಮ ಪಾರ್ಟಿಯವರು ಫಂಡ್ ಕೊಡ್ತೀವಿ, ಅವನು ಸಾಕಷ್ಟು ಸಮರ್ಥ. ಅದಕ್ಕೆ ಈ ನಾಲ್ಕು ಸಾವಿರ ರೂಪಾಯಿನ ಈ ಓಣಿ ಯಜಮಾನ್ರ ಕೈಯಾಗ ಕೊಡ್ತೀನಿ. ಈ ದುರ್ಗಮ್ಮ ದ್ಯಾಮಮ್ಮಗ ವಿಶೇಷ ಅಭಿಷೇಕ ಮಾಡಿ ರಸ್ತಾ ಮಾಡಕ್ಕೆ ಇದನ್ನ ಉಪಯೋಗ ಮಾಡಿ. ಯಾರು? ದುರ್ಗಪ್ಪ ಬಾಯ್ ಬರ್ರಿ. ಏ ಈಗ ಫೋಟೋ ಎಲೆಕ್ಷನ್ ದಿವಸ ಪೂಜೆ ಮಾಡಿಸಿ, ಅಭಿಷೇಕ ಮಾಡಿಸಿ ಮಾಡಿಸಿ ದುರ್ಗಮ್ಮ ದ್ಯಾಮಮ್ಮ.
ವರದಿ ರೈತ ಧ್ವನಿ ವೀರಣ್ಣ ಹಡಪದ್, ನ್ಯೂಸ್ ಡೆಸ್ಕ್, ರೈತ ನ್ಯೂಸ್, ಹಾವೇರಿ.